ನಮಸ್ಕಾರ. ನಮ್ಮ ಇಂದಿನ ವಿಷಯ ಭೌತ ವಿಜ್ಞಾನದಲ್ಲಿ ಒಗಟುಗಳು, ಡಾರ್ಕ್ ಮ್ಯಾಟರ್ ಮತ್ತು ಡಾರ್ಕ್ ಎನರ್ಜಿ. ಈ ವಿಶ್ವ ಅಂದರೆ ಏನು ಅಂತ ತಿಳಿಯೋದಕ್ಕೆ ಮನುಷ್ಯ ಹಲವು ದಾರಿಗಳಲ್ಲಿ ಪ್ರಯತ್ನವನ್ನು ಮಾಡಿದ್ದಾನೆ. ಅವುಗಳಲ್ಲಿ ಅತ್ಯಂತ ಯಶಸ್ವಿಯಾಗಿರೋದು ವಿಜ್ಞಾನದ ದಾರಿ. ವಿಜ್ಞಾನ ವಿಶ್ವವನ್ನು ಅರಿತುಕೊಳ್ಳೋದಕ್ಕೆ ತನ್ನದೇ ಆದಂಥ ಕಟ್ಟುನಿಟ್ಟಿನ ಮಾರ್ಗದ ಮೂಲಕ ಸತತವಾಗಿ ಹೆಣಗ್ತಾ ಇದೆ. ಈ ಯತ್ನದಲ್ಲಿ ಸಾಕಷ್ಟು ಯಶಸ್ಸು ಸಿಕ್ಕಿದೆ. ಆದರೂ ಕೂಡ ವಿಶ್ವ ಕುರಿತಾಗಿ ವಿಜ್ಞಾನಕ್ಕೆ ಇನ್ನೂ ಗೊತ್ತಿಲ್ಲದೆ ಇರುವ ಹಲವಾರು ಸಂಗತಿಗಳಿದ್ದಾವೆ. ಕಾಸ್ಮಾಲಜಿ ಅಥವಾ ವಿಶ್ವವಿಜ್ಞಾನ ಕಳೆದ 100 ವರ್ಷಗಳಲ್ಲಿ ವಿಶ್ವವನ್ನು ಕುರಿತಾಗಿ ಹೊಸ ಸಂಗತಿಗಳನ್ನು ತಿಳಿಸ್ತಾನೇ ಇದೆ, ವಿಶ್ವದ ಗುಟ್ಟುಗಳನ್ನು ಬಯಲು ಮಾಡ್ತಲೇ ಇದೆ. ವಿಶ್ವವಿಜ್ಞಾನ ಅಥವಾ ಕಾಸ್ಮಾಲಜಿ ವಿಶ್ವವನ್ನು ಭೌತಿಕ ಸತ್ಯ ಅಂತ ಪರಿಗಣಿಸಿ ಇದು ಹಲವು ನೈಸರ್ಗಿಕ ನಿಯಮಗಳ ಮೂಲಕ ಹೇಗೆ ವ್ಯಕ್ತವಾಗುತ್ತೆ ಅನ್ನೋದನ್ನು ಒಪ್ಪುತ್ತೆ ಮತ್ತು ಅದನ್ನು ವಿವರಿಸೋಕ್ಕೆ ಮುಂದಾಗುತ್ತೆ. ಎಡ್ವರ್ಡ್ ಹಬಲ್ಲು 100 ವರ್ಷಗಳ ಹಿಂದೆ ವಿಶ್ವದಲ್ಲಿ ನೂರಾರು ಬ್ರಹ್ಮಾಂಡ ಅಂದರೆ ಗ್ಯಾಲಕ್ಸಿಗಳಿದ್ದಾವೆ, ಅವು ಒಂದರಿಂದ ಇನ್ನೊಂದು ದೂರ ಸರಿತಾ ಇದ್ದಾವೆ, ವಿಶ್ವ ಹಿಗ್ತಾ ಇದೆ ಅಂತ ತೋರಿಸಿದ್ದು ವಿಶ್ವ ಕುರಿತಾಗಿ ನಾವು ಪಡೆದ ಮೊದಲ ಕ್ರಾಂತಿಕಾರಕ ತಿರುವು ಆಗಿತ್ತು. ವಿಶ್ವ ಹಿಗ್ತಾ ಇರೋದ್ರಿಂದ ಕಾಲದಲ್ಲಿ ಹಿಂದಕ್ಕೆ ಸರಿದಂತೆ ಅದರ ಗಾತ್ರ ಚಿಕ್ಕದಾಗ್ತಾ ಹೋಗಿ ಕೊನೆಗೆ ಒಂದು ಬಿಂದುವಿನಲ್ಲಿ ಕೊನೆಗೊಳ್ತೈತೆ. 1380 ಕೋಟಿ ವರ್ಷಗಳ ಹಿಂದೆ ಬಿಂದು ಸ್ಥಿತಿಯಲ್ಲಿ ಇದ್ದ ವಿಶ್ವ ಸಿಡಿದು ಹಿಗ್ಗದಕ್ಕೆ ಪ್ರಾರಂಭ ಆಯಿತು. ಈ ಮಹಾ ಸಿಡಿತ ಬಿಗ್ ಬ್ಯಾಂಗ್ ವಿಶ್ವದ ಹುಟ್ಟು ಮತ್ತು ವಿಕಾಸಕ್ಕೆ ಕಾರಣ ಅನ್ನೋದು ಸದ್ಯಕ್ಕೆ ಇರುವ ನಮ್ಮ ವೈಜ್ಞಾನಿಕ ತಿಳುವಳಿಕೆ. ಮಹಾಸಿಡಿತ ಬಿಗ್ ಬ್ಯಾಂಗ್ ವಾದವನ್ನು ಬೆಂಬಲಿಸೋದಕ್ಕೆ ಹಲವಾರು ಪುರಾವೆಗಳಿದ್ದಾವೆ. ಆದರೆ ಈ ಪುರಾವೆಗಳು ವಿಶ್ವ ಹೇಗೆ ಕ್ರಿಯಾಶೀಲ ಆಗಿದೆ ಅನ್ನೋದನ್ನು ಕುರಿತಾಗಿ ನಮಗೆ ಎಲ್ಲವುದನ್ನು ಕೂಡ ತಿಳಿಸೋದಿಲ್ಲ. ಕಾಲದೇಶಗಳಲ್ಲಿ ಕ್ರಿಯಾಶೀಲ ಆಗಿರುವ 4 ಮೂಲ ಬಲಗಳು ವಿಶ್ವದಲ್ಲಿರುವ ಎಲ್ಲ ನಿಯಮಗಳಿಗೆ ಕಾರಣ ಆಗಿದ್ದಾವೆ. ಗುರುತ್ವ ಅಂದರೆ ಗ್ರಾವಿಟಿ, ವೈದ್ಯುತ್ ಕಾಂತೀಯತೆ ಅಂದರೆ ಎಲೆಕ್ಟ್ರೋಮ್ಯಾಗ್ನೆಟಿಸಮು, ಪ್ರಬಲ ಮತ್ತು ಕ್ಷೀಣ ಬೈಜಿಕ ಅನ್ನುವ ಅಂದರೆ strong and weak nuclear forces ಅನ್ನುವ 4 ಮೂಲ ಬಲಗಳಿಂದ ವಿಶ್ವದಲ್ಲಿ ನಡೆಯುವ ಯಾವುದೇ ಘಟನೆಯನ್ನು ವಿವರಿಸೋದಕ್ಕೆ ಸಾಧ್ಯವಾಗಬೇಕಾಗಿತ್ತು. ಆದರೆ ವಾಸ್ತವ ಸ್ಥಿತಿ ಆಗಿಲ್ಲ. ವಿಶ್ವ ಏಕೆ ಮತ್ತು ಹೇಗೆ ಮತ್ತು ಎಲ್ಲಿಗೆ ಹಿಗ್ತಾ ಇದೆ ಅನ್ನೋದು ಸೇರಿದಂತೆ ವೀಕ್ಷಣೆ ಮಾಡಿರುವ ಹಲವು ವಿಶ್ವಮಟ್ಟದ ಘಟನೆಗಳಿಗೆ ವಿಜ್ಞಾನಕ್ಕೆ ಕಾರಣಗಳು ಗೊತ್ತಿಲ್ಲ. ಈ ಹಿನ್ನೆಲೆಯಲ್ಲಿ ನಮಗೆ ಗೊತ್ತಿಲ್ಲದ ಡಾರ್ಕ್ ಮ್ಯಾಟರ್ ಮತ್ತು ಡಾರ್ಕ್ ಎನರ್ಜಿ ಅನ್ನುವ ಎರಡು ಭೌತಿಕ ಸಂಗತಿಗಳಿಂದ ವಿಶ್ವದಲ್ಲಿ ನಮಗೆ ನಡೆಯುತ್ತಿರುವ ಎಲ್ಲವುದನ್ನು ವಿವರಿಸೋದಕ್ಕೆ ಸಾಧ್ಯ ಅಂತ ವಿಜ್ಞಾನಿಗಳು ಭಾವಿಸ್ತಾರೆ. ಇಲ್ಲಿ ಡಾರ್ಕ್ ಅಂದರೆ ಕಾಣದ, ಗೊತ್ತಿಲ್ಲದ ಎನ್ನುವ ಅರ್ಥ ಇದೆ. 1970ರಲ್ಲಿ ಡಾರ್ಕ್ ಮ್ಯಾಟರ್ ಪರಿಕಲ್ಪನೆಯನ್ನು ಭೌತ ವಿಜ್ಞಾನದಲ್ಲಿ ಪರಿಚಯ ಮಾಡಲಾಯಿತು.
ವಿಶ್ವದಲ್ಲಿರುವ ನಮಗೆ ಕಾಣುವ ದ್ರವ್ಯ ಮೂಲ ಕಣಗಳ ಬಗ್ಗೆ ನಮಗೆ ಸಾಕಷ್ಟು ಗೊತ್ತಿದೆ. ಆದರೆ ವಿಜ್ಞಾನಿಗಳ ತಿಳುವಳಿಕೆಯಂತೆ ಡಾರ್ಕ್ ಮ್ಯಾಟರು ನಮಗೆ ಗೊತ್ತಿಲ್ಲದ ಕೆಲವು ಹೊಸ ಬಗೆಯ ಕಣಗಳಿಂದ ಮಾಡಲ್ಪಟ್ಟಿದೆ. ಇದು ಬೆಳಕಿನ ಜೊತೆಗೆ ಅಥವಾ ನಮಗೆ ಗೊತ್ತಿರುವ ಯಾವುದೇ ಕಣಗಳ ಜೊತೆಗೆ ಯಾವುದೇ ರೀತಿಯಲ್ಲಿ ಅಂತಃಕ್ರಿಯೆಗೆ ಒಳಗಾಗೋದಿಲ್ಲ. ಆದ್ದರಿಂದ ಅದನ್ನು ಗುರುತಿಸೋದಕ್ಕೆ, ಅದರ ಪರಿಣಾಮಗಳನ್ನು ತಿಳಿದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಈಗ ವಿಜ್ಞಾನಿಗಳು ಮಾಡಿರುವ ಒಂದು ಅಂದಾಜಿನಂತೆ ನಮಗೆ ಗೊತ್ತಿರುವ ದ್ರವ್ಯದ ಪ್ರಮಾಣ ವಿಶ್ವದಲ್ಲಿ 30% ಇದ್ದರೆ, ನಮಗೆ ಗೊತ್ತಿಲ್ಲದೆ ಇರುವ ಡಾರ್ಕ್ ಮ್ಯಾಟರ್ ಅಂದರೆ ಗೊತ್ತಿರದೇ ಇರುವ ವಸ್ತುವಿನ ಪ್ರಮಾಣ 70%, 70%. 1990ರ ದಶಕದಲ್ಲಿ ವಿಜ್ಞಾನಿಗಳು ವಿಶ್ವ ಹಿಗ್ಗುತ್ತಿರುವ ವೇಗ ಕೂಡ ಹೆಚ್ಚುತ್ತಾ ಇದೆ ಅಂತ ಪತ್ತೆ ಮಾಡಿದರು. ಅಂದರೆ ವಿಶ್ವ ಹಿಗ್ತಾ ಇರೋದು ಮಾತ್ರ ಅಲ್ಲ, ಅದು ಹಿಗ್ಗುವ ವೇಗ ಕೂಡ ಹೆಚ್ಚುತ್ತಾ ಇದೆ ಎನ್ನುವ ಸೋಜಿಗದ ಸಂಗತಿ ಖಚಿತ ಆಯಿತು. ಇದಕ್ಕೆ ವಿವರಣೆಯಾಗಿ ಡಾರ್ಕ್ ಎನರ್ಜಿ ಪರಿಕಲ್ಪನೆಯನ್ನು ಭೌತ ವಿಜ್ಞಾನದಲ್ಲಿ ತರಲಾಯಿತು. ಡಾರ್ಕ್ ಎನರ್ಜಿ ಡಾರ್ಕ್ ಮ್ಯಾಟರ್ ಮೇಲೆ ಪರಿಣಾಮ ಬೀರುತ್ತದೆ ಅನ್ನುವ ವಾದ ಈಗ ಚಾಲ್ತಿನಲ್ಲಿದೆ. ದ್ರವ್ಯ ಮತ್ತು ಚೈತನ್ಯ ಎರಡೂ ಕೂಡ ನಮಗೆ ಗೊತ್ತಿಲ್ಲದೆ ಇರುವ ಡಾರ್ಕ್ ಮ್ಯಾಟರ್, ಡಾರ್ಕ್ ಎನರ್ಜಿ ಸ್ವರೂಪದಲ್ಲಿರೋದು ವಿಶ್ವವನ್ನು ಅರಿಯೋದಕ್ಕೆ ದೊಡ್ಡ ಅಡಚಣೆಗಳಾಗಿದ್ದಾವೆ. ಯಾಕಂದರೆ ಈ ದ್ರವ್ಯರಾಶಿ ಮತ್ತು ಚೈತನ್ಯ ನಮಗೆ ತಿಳಿದಿರುವ ಯಾವುದರ ಜೊತೆಗೂ ಕೂಡ ಯಾವುದೇ ರೀತಿಯಲ್ಲಿ ಅಂತಃಕ್ರಿಯೆಯನ್ನು ಹೊಂದಿಲ್ಲ. ಸದ್ಯದ ಸ್ಥಿತಿಯಲ್ಲಿ ನಮಗೆ ಮಹಾಸಿಡಿತ ಬಿಗ್ ಬ್ಯಾಂಗ್ನ ಬಗ್ಗೆ ಸಾಕಷ್ಟು ಮಾಹಿತಿ ಗೊತ್ತಿದೆ. ಆದ್ದರಿಂದ ವಿಶ್ವದ ವಯಸ್ಸು 1377 ಕೋಟಿ ವರ್ಷಗಳು. ಬಿಗ್ ಬ್ಯಾಂಗ್ ಜರುಗಿದ ಕೆಲವೇ ನಿಮಿಷಗಳಲ್ಲಿ ಜಲಜನಕದ ಪರಮಾಣುಗಳು ರೂಪುಗೊಂಡು ಅನ್ನೋದಕ್ಕೆ ಸಾಕ್ಷ್ಯಗಳು ಕೂಡ ಇದ್ದಾವೆ. ಆದರೆ ವಿಶ್ವದಲ್ಲಿ ನಡೀತಿರುವ ಹಲವು ಸಂಗತಿಗಳ ಬಗ್ಗೆ ಗೊತ್ತಿಲ್ಲ. ವಿಶ್ವದಲ್ಲಿ ಬ್ರಹ್ಮಾಂಡಗಳ ಮಟ್ಟದಲ್ಲಿ ನಡೀತಿರುವ ಘಟನೆಗಳನ್ನು ಅಳೆದು ಡಾರ್ಕ್ ಎನರ್ಜಿ, ಡಾರ್ಕ್ ಮ್ಯಾಟರ್ಗಳ ಬಗ್ಗೆ ತಿಳಿದುಕೊಳ್ಳೋದಕ್ಕೆ ವಿಜ್ಞಾನಿಗಳು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಈ ಕುರಿತಾಗಿ ಹೊಸ ವೈಜ್ಞಾನಿಕ ವಾದ ವಿವರಣೆಗಳು ಬರಬಹುದೇನಂತ ಕಾದು ನೋಡೋದಷ್ಟೇ ನಮ್ಮ ಮುಂದಿನ ಆಯ್ಕೆ. ಆವರೆಗೆ ವಿಶ್ವ ಒಂದು ಬದಿಯ ಆಂಶಿಕ ನೋಟವನ್ನು ಮಾತ್ರ, ಆವರೆಗೆ ವಿಶ್ವದ ಒಂದು ಬದಿಯ ಆಂಶಿಕ ನೋಟ ಮಾತ್ರ ನಮಗೆ ಸಿಕ್ಕಿದೆ ಅಂತ ನಾವು ಒಪ್ಕೋಬೇಕಾಗುತ್ತೆ. ಮುಂದಿನ ವಿಡಿಯೋದಲ್ಲಿ ನಾವು ವಿಶ್ವವನ್ನು ಕುರಿತಾಗಿ ವಿಜ್ಞಾನ ಹುಡುಕಾಟ ಮಾಡುತ್ತಿರುವ ಇಂಥ ಇತರ ಸಂಗತಿಗಳ ಬಗ್ಗೆ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.